ಅನಾವಶ್ಯಕವಾಗಿ ಯಾವುದೇ ಒಂದು ಸಂಸ್ಥೆ ಮೇಲೆ ದುರುದ್ದೇಶವಾಗಿ ನಾವು ಮಾಡಬಾರ್ದು. ತಪ್ಪುಗಳಾಗಿದ್ದರೆ ಒಪ್ಕೊಳ್ಳೇಬೇಕಾಗ್ತದೆ. ಯಾರೋ ಅಧ್ಯಕ್ಷರು ನಾವು ಬಿಡೋಂಗಿಲ್ಲ, ಡೈರೆಕ್ಟರ್ಸು ಕೂಡ ನಾವು ಬಿಡೋಂಗಿಲ್ಲ.
ಮಾಡ್ತೀನಿ, ಒಂದು ನಿಮಿಷ ಇರೋ, ಒಂದು ನಿಮಿಷ ಟಿಕ್ ಮರಿಗಿನ್ ಮಾಡ್ತೀನಿ.
ದುಡ್ಡು ಕಾಸು ಇರ್ತಕ್ಕಂಥ ಸಂಸ್ಥೆಯಲ್ಲಿ ಸಹಜವಾಗಿ ಭಾಳ ಒಳ್ಳೆಯ ಹೆಸರು ತಗೊಂತೀವಿ ಅನ್ನೋದು ಭಾಳ ಕಷ್ಟನೇ.
ಮೇಲೆ ಮಾತಾಡೋರು.
ನಾವು ಶುದ್ಧವಾಗಿದ್ದರೂ ಕೂಡ ಎಲ್ಲೋ ಒಂದು ಕಡೆ ಇದ್ದರೂ ಕೂಡ ಪ್ರಶ್ನೆ ಕೇಳೋರು ಭಾಳ ಜನ ಇರ್ತಾರೆ. ಇವತ್ತು ವೇಮನ ಬ್ಯಾಂಕು ಭಾಳ ಬೇಗ, ಯಾಕಂದರೆ ಇದು 14 ವರ್ಷ ಆಯಿತಾ, ಇಷ್ಟು ವೇಗವಾಗಿ ಯಾವುದೋ ಬ್ಯಾಂಕ್ಗಳು ಕೂಡ ಪ್ರಗತಿಯನ್ನು ಸಾಧಿಸಿಲ್ಲ. ತುಂಬ ಚೆನ್ನಾಗಿ ಮಾಡೋರು. ಯಾರ್ಯಾರು ಆಡಳಿತ ಮಂಡಳಿ ಇದನ್ನು ತಗೊಂಡಿದ್ದೋ ಅವ್ರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾಲ ಕಾಲಕ್ಕೆ ಲೋನ್ಗಳನ್ನು ಕೊಡ್ತಾ ಇದ್ದೀರಿ, ವೆಹಿಕಲ್ ಲೋನು, ಸೈಟ್ ತೊಗೊಳೋದಕ್ಕೆ.
ಬ್ಯಾಕ್ಗ್ರೌಂಡಲ್ಲಿ ಅವ್ರದ್ದು ಹಾಕು ಜಾಸ್ತಿ.
ಈ ಥರ ಕಷ್ಟ ಕಾಲದಲ್ಲಿ ನಾವು ಯಾರೋ ಹತ್ರ ಹೋಗಿ
ಬ್ಯಾಕ್ಗ್ರೌಂಡೇ ಒರಿಜಿನಲ್
ಅಲ್ಲ, ಇದ್ರದ್ದು
ಲೋನ್ಗಳು ತೊಗೊಳೋ ಬದಲು ನಮ್ಮದೇ
ಕಾಣುತ್ತಲ್ಲ.
ಅಲ್ಲ, ಇದು ಸೊಸೈಟಿದು ಬೋರ್ಡ್ ಹಾಕಿದ್ರೆ
ಬ್ಯಾಂಕಲ್ಲಿ ನಾವು ಸಾಲವನ್ನು ತಗೊಂಡು ಆ ಸಂದರ್ಭಕ್ಕೆ ತಕ್ಕನಂಗೆ ನಾವು ಕಷ್ಟವನ್ನು ನಿವಾರಣೆ ಮಾಡ್ಕೊಂಡಿರ್ತಕ್ಕಂಥ ಬ್ಯಾಂಕ್. ಈ ಬ್ಯಾಂಕೇ ಇಲ್ಲ ಅಂದ್ಕೊಳ್ರಿ, ಇರಲಿಲ್ಲ ಅಂದ್ಕೊಳ್ರಿ, ನಾವೆಲ್ಲಿ ಸೇರ್ತಾ ಇದ್ವಿ, ಎಲ್ಲಿ ಮಾತಾಡ್ತಾ ಇದ್ವಿ, ಎಲ್ಲಿ ಕಾರ್ಯಕ್ರಮಗಳಾಗ್ತಾ ಇತ್ತು?
ನೀವು ಮಾಡ್ತಾಯಿದ್ದೀನಿ.
ಸಂಸ್ಥೆ ಶುರು ಮಾಡೋದು ಎಷ್ಟು ಕಠಿಣನೋ ನಡ್ಸ್ಕೊಂಡು ಹೋಗೋದು 10 ಪಟ್ಟು ಭಾಳ ಕಠಿಣವಾಗಿರ್ತಕ್ಕಂಥದ್ದು. ಯಾಕಂದರೆ ನಿಮ್ಮ ದುಡ್ಡು ಡೆಪಾಸಿಟಲ್ಲಿ ಇರ್ತದೆ, ನಿಮ್ಮ ಒಡವೆಗಳೆಲ್ಲ ಇಲ್ಲಿ ಇರ್ತದೆ, ನಿಮ್ಮ ಒಂದು ಹಿತಚಿಂತನೆಯನ್ನು ಮಾಡ್ತಕ್ಕಂಥ ನಿರ್ದೇಶಗಳಲ್ಲಿ ಇರಬೇಕಾಗ್ತದೆ. ಬಂದಾಗ ನಾವು ಅವ್ರನ್ನ ನೆಕ್ಸ್ಟು ಡಿಪಾರ್ಟ್ಮೆಂಟ್ ಇರ್ತದೆ, ಅಕಸ್ಮಾತ್ ಅಧ್ಯಕ್ಷರೇ ಇರಲಿ ನಿರ್ದೇಶಕರಿರಲಿ ಅವ್ರೇನೋ ತಪ್ಪು ಮಾಡಿದ್ರು ಅಂತಂದರೆ ನಿಮಗೆ ಸಕ್ಷಮ ಪ್ರಾಧಿಕಾರದಲ್ಲಿ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಯಾರ್ದೇನು ತಕರಾರಿಲ್ಲ. ಲೋಕಾಯುಕ್ತಕ್ಕೆ ಬೇಕಾದ್ರೂ ಕೊಡ್ಬೋದು, ಸಂಬಂಧಪಟ್ಟಂಥ ರಿಜಿಸ್ಟರ್ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದು. ಹಂಗಂತೇಳಿ ಬರೀ ಅದೇ ಕಾಯಕನೂ ಮಾಡ್ಕೊಂಡು ಹೋಗಬಾರ್ದು. ಇವತ್ತು ಒಂದು ಸಂಘಕ್ಕೆ ವ್ಯತಿರಿಕ್ತವಾಗಿ ನಡೆದಾಗ ಯಾರೇ ಇರಲಿ ಆ ಸದಸ್ಯತ್ವವನ್ನು ರದ್ದು ಮಾಡೋಕ್ಕೆ ಅವಕಾಶ ಇರ್ತದೆ. ಅದನ್ನು ಪ್ರಶ್ನೆ ಮಾಡೋಕ್ಕೂ ಕೂಡ ಮತ್ತೆ ಕೋರ್ಟಲ್ಲಿ ನಮ್ಗೆ ಅವಕಾಶ ಇರ್ತದೆ. ಉದಾಹರಣೆ ಸಂಪಂಗಿದೆ ಇರ್ಬೋದು. ವೈಯಕ್ತಿಕವಾಗಿ ಇಲ್ಲಿ ಯಾರೂ ಯಾರ ಬಗ್ಗೆನೂ ಮಾತಾಡೋದು ಬೇಡ. ನನಗೂ ಅವ್ರಿಗೆ ಯಾವುದೋ ಜಮೀನು ಗಲಾಟೆ ಇತ್ತು, ನನಗೂ ಅವ್ರು ಯಾವುದೋ ಸಂಬಂಧದಲ್ಲಿ ಇಶ್ಯೂ ಬಂತು, ಅದನ್ನು ಮಾತಾಡೋದು ಬೇಡ. ಅದರಲ್ಲಿ ಇರ್ತಕ್ಕಂಥ ಈ ಬ್ಯಾಂಕ್ನಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ಅನೇಕ ಬ್ಯಾಂಕ್ಗಳು ಮುಳುಗೋಗವೆ, ದೊಡ್ಡ ದೊಡ್ಡ ಬ್ಯಾಂಕ್ಗಳು, ಸಣ್ಣವಲ್ಲ, ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೂಡ ವ್ಯತ್ಯಾಸ ಆಗೈತೆ. ಆದರೆ ಇರೋದ್ರಲ್ಲಿ ಈ ಬ್ಯಾಂಕು ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಐತೆ. ಮತ್ತು ಈ ಬ್ಯಾಂಕಲ್ಲಿ ಬರೀ ಒಂದು ಜನಾಂಗದವರೇ ಮೆಂಬರ್ಶಿಪ್ ಆಗಿಲ್ಲ, ಎಲ್ಲರೂ ಇದ್ದಾರೆ. ಇದು ಎಲ್ಲರಿಗೂ ಸೇರಿರ್ತಕ್ಕಂಥ ಬ್ಯಾಂಕ್ ಇದು. ವೇಮನ ಮಹರ್ಷಿಗಳು ಹೇಳ್ದಂಗೆ ಎಲ್ಲರೂ ನಮ್ಮವರೇನೋ ಲೆಕ್ಕದಲ್ಲೇ ನಾವು ಇಲ್ಲಿ ಮೆಂಬರ್ಶಿಪ್ಗಳನ್ನು ಕೊಟ್ಟಿದ್ದೀವಿ. ರೆಡ್ಡಿ ಸಂಘದ ವಿಚಾರ ಬಂದಾಗ ಆ ಸಂಘದಲ್ಲಿ ಅಲ್ಲಿ ಏನು ಮಾತಾಡಬೇಕು ಅಲ್ಲಿ ಮಾತಾಡಲಿ, ಸಬ್ಜೆಕ್ಟ್ ಮಿಕ್ಸ್ ಮಾಡೋದು ಬೇಡ. ಆನಂದಂಗೆ ಅದೇ ಹೇಳಿದ್ದು ನಾನು. ಇದಕ್ಕೆ ಸಂಬಂಧಪಟ್ಟಂಗೆ ಏನಾಯಿತು ಅಂದರೆ ಸಬ್ಜೆಕ್ಟ್ ವೈಸ್ ಹೋಗ್ರಿ. ಈಗ ಆಡಳಿತ ಮಂಡಳಿ ವರದಿ ಇರ್ತದೆ, ಬೇರೆ ಬೇರೆ ಇದಿರ್ತವೆ. ನೀವೇನಾದರೂ ಇಂಥ ಕಡೆ ಅವ್ಯವಹಾರ ಮಾಡಿದ್ರಿ, ತಪ್ಪು ಮಾಡಿದ್ರಿ ಅಂತೇಳಿ ಕೇಳಲಿ, ಅದನ್ನು ರೆಕಾರ್ಡ್ ಮಾಡ್ಕೊತಾರೆ, ಕಂಪ್ಲೇಂಟ್ ಕೊಡ್ರಿ. ಇದರಲ್ಲಿ ಯಾರೋ ನಡ್ಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇನ್ನೊಂದು ತೊಂದರೆ ಕೊಡೋಂಥದ್ದು ಅದೆಲ್ಲ ಆಗೋದು ಬೇಡ, ನಡ್ಸ್ಕೊಂಡು ಹೋಗ್ರಿ. ಮತ್ತು ಇಲ್ಲಿ ಆಡಳಿತ ಮಂಡಳಿಯವ್ರು ಎಲ್ಲ ಸರಿಯಾಗವರ ಇಲ್ಲ, ಅವ್ರದ್ದು ಕಂಪ್ಲೇಂಟ್ಸ್ ಐತೆ. ಈಗೋ ಬಿಟ್ಬಿಡ್ರಿ, ನಾನು ನಂದೇ ಅನ್ನೋದನ್ನು ಸ್ವಲ್ಪ ಮಾಡಿ ಎಲ್ಲರೂ ಒಂದೇ ಅಂತ ಹೇಳೋದ್ರೆ ಕುಟುಂಬ ಚೆನ್ನಾಗಿರ್ತದೆ.